ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಐವತ್ತೇಳರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಲಕ್ಷ್ಮಿ ಇಲ್ಲಿ ಒಬ್ಬಳೇ ಮಲಗಿರ್ತಾಳೆ. ಅಂದರೆ ನಿನ್ನೆ ಆಗಿದ್ದ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ರೂಮಲ್ಲಿ ಮಲಗಿರ್ತಾಳೆ. ಸ್ವಲ್ಪ ಹೊತ್ತಾದಮೇಲೆ ವೈಷ್ಣವ್ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ರೂಮಿನ ಲೈಟನ್ನು ಹಾಕ್ತಾನೆ. ಆಗ ಲಕ್ಷ್ಮಿ ನೋಡ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಹೋ ಡಿಸ್ಟರ್ಬ್ ಆಯ್ತಾ ಅಂದ್ಬಿಟ್ಟು ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟು ಮತ್ತೆ ಬರ್ತಾನೆ. ಲಕ್ಷ್ಮಿ ಇವಾಗ ಹೇಗಿದೆ ಮೈ, ಹುಷಾರಾದ್ರ ಅಂತ ಕೇಳ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಟೀ ಕುಡಿದ್ರ ಅಂತ ಕೂಡ ಕೇಳ್ತಾನೆ, ಊಟ ಮಾಡಿದ್ರ ಅಂತ ಕೇಳ್ತಾನೆ. ಆದರೆ ಅವಳು ಏನೂ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾಳೆ. ನೆಕ್ಸ್ಟು ಲಕ್ಷ್ಮಿ ಕೇಳ್ತಾಳೆ, ಎಲ್ಲೋಗಿದ್ರಿ ಅಂತ. ಆಗ ವೈಷ್ಣವ್ ಹೇಳ್ತಾನೆ, ಒಂದು ಮೀಟಿಂಗ್ ಇತ್ತು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾನೆ. ಆದರೆ ಲಕ್ಷ್ಮಿ ಮತ್ತೆ ಕೇಳ್ತಾಳೆ, ಯಾವ ಮೀಟಿಂಗು ಅಂತ ಕೇಳ್ತಾಳೆ. ಅದೇ ಆಲ್ಬಮ್ ಸಾಂಗ್ ಮಾಡಿದ್ವಲ್ಲ, ಅದು ತುಂಬ ಚೆನ್ನಾಗಿ ಓಡ್ತಿದೆಯಂತೆ, ಅದಕ್ಕೋಸ್ಕರ ಒಂದು ಮೀಟಿಂಗ್ ಇಟ್ಟಿದ್ರು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಹೌದಾ, ಹಾಗಿದ್ರೆ ನನ್ನ ತುಂಬ ಕೇಳಿರ್ಬೇಕಲ್ಲ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾನೆ, ಹೌದು ತುಂಬ ಕೇಳಿದ್ರು, ಯಾಕಂದರೆ ಲಿರಿಕ್ಸು ಮತ್ತು ಸಾಂಗು ತುಂಬ ಚೆನ್ನಾಗಿದೆಯಲ್ಲ, ಅದಕ್ಕೆ ಪ್ರತಿಯೊಬ್ಬರು ಕೂಡ ಕೇಳಿದ್ರು ಅಂತ ಹೇಳ್ತಾನೆ. ಆದರೆ ವೈಷ್ಣವ್ ಮಾತ್ರ ಅದೆಲ್ಲ ಇರಲಿ, ಈಗ ನೀವು ಫಸ್ಟು ಏನಾದರೂ ಊಟ ಮಾಡಿದ್ರಾ ಅಥವಾ ಏನಾದರೂ ಕುಡಿದ್ರಾ ಅಂತ ಕೇಳಿಬಿಟ್ಟು ಮತ್ತು ನೆಕ್ಸ್ಟು ಮತ್ತು ಹಾಲು ಮತ್ತು ಬ್ರೆಡ್ಡನ್ನು ತರಿಸ್ಬಿಟ್ಟು ಅವನೇ ತಿನ್ನಿಸ್ಬಿಟ್ಟು ಅವಳನ್ನ ರೆಸ್ಟ್ ಮಾಡಿ ಅಂದ್ಬಿಟ್ಟು ಮಲಗಿಸಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟು ಲಕ್ಷ್ಮಿ ಬೆಳಗ್ಗೆ ಬೇಗ ಎದ್ದೇಳ್ತಾಳೆ. ಎದ್ದು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಿ ಅಲ್ಲಿ ಮಲ್ಲಿಗೆ ಹೇಳ್ತಾಳೆ, ಅಡುಗೆ ಮಾಡಿದ್ದೀನಿ, ಪ್ರತಿಯೊಬ್ಬರು ಕೂಡ ಊಟ ನೀನೇ ಬಡಿಸು, ನಾನು ಹೊರಗಡೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ಅದಾದಮೇಲೆ ಅಲ್ಲಿ ಅತ್ತೆ ಹತ್ರ ಪರ್ಮಿಷನ್ ಕೇಳಲಿಕ್ಕೆ ಹೋಗ್ತಾಳೆ. ಅತ್ತೆ, ನಾವು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಲಕ್ಷ್ಮಿ ಕೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಎಲ್ಲಿಗೆ ಅಂತ ಹೇಳ್ಬೋದಲ್ಲ ಅಂತ ಕೇಳ್ತಾಳೆ. ನಾನು ಹೇಳುವಂಥ ಸ್ಥಿತಿಲಿಲ್ಲ, ಹೋಗಿ ಬಂದ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾಳೆ. ಅದನ್ನೇ ಹೇಳ್ಬಿಟ್ಟು ಹೋಗೋದಲ್ಲ ಅಂತ ಕಾವೇರಿ ಮತ್ತೆ ಕೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿ ಸುಪ್ರೀತಾ ಮತ್ತು ಅಜ್ಜಿ ಬಂದ್ಬಿಟ್ಟು ಅವಳು ಎಲ್ಲಿಗಾದರೂ ಹೋಗಿ ಬರ್ತಾಳೆ, ಹೋಗು ಅಂತ ಹೇಳ್ಬೋದಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಜಗಳಕ್ಕೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಎಲ್ಲಿಗಾದರೂ ಹೋಗು ಅಂತ ಹೇಳ್ತಾಳೆ. ಸ್ವಲ್ಪ ಹೊತ್ತಾದಮೇಲೆ ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಮೀಟಿಂಗೋಸ್ಕರ ಎಲ್ಲೋ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಲಕ್ಷ್ಮಿ ಕಾಲ್ ಮಾಡಿ, ನಿಮ್ಮ ಹತ್ರ ಮಾತಾಡಬೇಕು, ಲೊಕೇಶನ್ ಕಳಿಸಿದ್ದೀನಿ, ಅಲ್ಲಿಗೆ ಬನ್ನಿ ಅಂತ ಲೊಕೇಶನ್ನ ಕಳಿಸ್ತಾಳೆ. ಮತ್ತು ಅದೇ ರೀತಿ ಕೀರ್ತಿ ಕೂಡ ಸೇಮ್ ಲೊಕೇಶನ್ನ ಸೆಂಡ್ ಮಾಡಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕಳಿಸ್ತಾಳೆ. ಮತ್ತು ಫೋನ್ ಕೂಡ ಮಾಡ್ತಾಳೆ. ಅದೇ ರೀತಿ ಅವಳು ಕೂಡ ಆಟೋ ಎತ್ಕೊಂಡು ಅದೇ ಲೊಕೇಶನ್ಗೆ ಹೋಗ್ತಾಳೆ. ಅದು ನೋಡಿದ ಸುಪ್ರೀತಾ ಅವಳು ಕೂಡ ಫಾಲೋ ಮಾಡಿಕೊಂಡು ಹೋಗಲಿಕ್ಕೆ ನೋಡ್ತಾಳೆ. ಆದರೆ ಕಾರ್ ಪಂಚರ್ ಆಗಿರುತ್ತೆ, ಅಲ್ಲಿಂದ ಸುಮ್ಮನೆ ಆಗ್ತಾಳೆ.
ನೆಕ್ಸ್ಟು ವೈಷ್ಣವ್ ಬರ್ತಾನೆ ಲಕ್ಷ್ಮಿ ಕಳಿಸಿರುವ ಲೊಕೇಶನ್ಗೆ. ಅದೇ ರೀತಿ ಕೀರ್ತಿ ಕೂಡ ಅದಕ್ಕೂ ಮುಂಚೆ ಬಂದು ವೆಯ್ಟ್ ಮಾಡ್ತಾ ಇರ್ತಾಳೆ. ಆಗ ವೈಷ್ಣವ್ ಅಲ್ಲಿಗೆ ಹೋಗ್ತಾನೆ. ಕೀರ್ತಿ ಹೇಳ್ತಾಳೆ, ವೈಶ್ ನೀನಿಲ್ಲಿ ಅಂತ ಹೇಳ್ತಾಳೆ. ಮತ್ತು ನೀನು ಯಾಕೆ ಇಲ್ಲಿ ಬಂದೆ ಅಂತ ಅವನು ಕೂಡ ಕೇಳ್ತಾನೆ. ನಾನು ನೀನು ಬಂದಿದ್ದಕ್ಕೆ ಅಂತ ಬಂದಿಲ್ಲ, ನನಗೆ ಲಕ್ಷ್ಮಿ ಬರಕ್ಕೆ ಹೇಳಿದ್ಲು, ಅದಕ್ಕೆ ಬಂದೆ ಅಂತ ಕೀರ್ತಿ ಹೇಳ್ತಾಳೆ. ನೆಕ್ಸ್ಟು ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿಗೆ ಲಕ್ಷ್ಮಿ ಕೂಡ ಬರ್ತಾಳೆ. ಬಂದ ತಕ್ಷಣ ವೈಷ್ಣವ್ ಕೇಳ್ತಾನೆ, ಲಕ್ಷ್ಮಿ ಏನಿದೆಲ್ಲ, ಯಾಕೆ ಬರಕ್ಕೆ ಹೇಳ್ತಾನೆ ಇಬ್ಬರಿಗೂ ಅಂತ ಕೇಳ್ತಾನೆ. ಅದಾದಮೇಲೆ ಅಥವಾ ನೀನೇ ಬರಕ್ಕೆ ಕೇಳ್ದೋ ಅಥವಾ ಇವಳೇನಾದರೂ ಸುಳ್ಳು ಹೇಳ್ಬಿಟ್ಟು ಬರಕ್ಕೆ ಹೇಳದ್ಲ ಅಂತ ಕೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಸುಳ್ಳು ಹೇಳಿ ಮೀಟ್ ಮಾಡುವಂಥ ಅವಶ್ಯಕತೆ ಏನಿದೆ ಇಬ್ಬರಿಗೂ ಅಂತ ಕೇಳ್ತಾಳೆ. ಆದರೆ ಸುಮ್ಮನೆ ಇರ್ತಾನೆ ವೈಷ್ಣವ್. ಆಗ ಆಗ ಮತ್ತೆ ಲಕ್ಷ್ಮಿ ಕೇಳ್ತಾಳೆ, ನಿಮ್ಮಿಬ್ಬರ ನಡುವೆ ಏನು ನಡೀತಾ ಇದೆ ಅಂತ ಮತ್ತೆ ಲಕ್ಷ್ಮಿ ಕೇಳ್ತಾಳೆ. ಆಗಲೂ ಕೂಡ ಸುಮ್ಮನೆ ಇರ್ತಾನೆ ವೈಷ್ಣವ್. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.